ತಾಲೂಕಿನ ರೈಲ್ವೆಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತ್ಯಾಗದಹಳ್ಳಿ ಗ್ರಾಮದ ಮಹಿಳಾ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಆಯ್ಕೆ ಮಾಡಲಾಗಿದೆ. ಒಟ್ಟು 12 ನಿರ್ದೇಶಕರುಗಳ ಒಮ್ಮತದ ಮೇರೆಗೆ 8 ಮತಗಳನ್ನು ಪಡೆಯುವ ಮೂಲಕ ಪುಟ್ಟರತ್ನಮ್ಮ ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಲಕ್ಷ್ಮಮ್ಮ ಅವಿರೋಧ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ನಿರ್ದೇಶಕರುಗಳು ಹಾಗೂ ಮಹಿಳಾ ಹಾಲು ಉತ್ಪಾದಕ ಸಂಘದ ಸದಸ್ಯರುಗಳು ಹಾರ ತುರಾಯಿಗಳನ್ನು ಹಾಕಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. ನಂತರ ಅಧ್ಯಕ್ಷರಾದ ಪುಟ್ಟರತ್ನಮ್ಮ ಮಾತನಾಡಿ, ಹಾಲು ಉತ್ಪಾದಕರಿಗೆ ಹಾಗೂ ನಿರ್ದೇಶಕರುಗಳಿಗೆ ಮೊದಲು ನನ್ನ ಅಭಿನಂದನೆ ತಿಳಿಸುತ್ತೇನೆ. ಸಂಘ ಹಾಗೂ ಇತರೆ ಮೂಲಗಳಿಂದ ಸಿಗುವ ಸೌಲಭ್ಯವನ್ನು ಸಂಘದ ಅಭಿವೃದ್ಧಿಗೆ ಬಳಕೆ ಮಾಡುವ ಮೂಲಕ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪುಟ್ಟರತ್ನಮ್ಮ. ನಾನು ಹಾಲು ಉತ್ಪಾದಕರ ಮಹಿಳಾ ಸಂಘದಿಂದ ಆಯ್ಕೆಯಾಗಿದ್ದೇನೆ. ಅಧ್ಯಕ್ಷ ಸ್ಥಾನದಲ್ಲಿ ಆಯ್ಕೆಯಾಗಿದ್ದೇನೆ. ಒಟ್ಟು ಮೆಂಬರ್ಸ್ಗಳು 12 ಜನ ಇದ್ದಾರೆ. ಅದರಲ್ಲಿ ನನಗೆ 8 ಜನ ಆಯ್ಕೆ ಮಾಡಿ ಅಧ್ಯಕ್ಷರ ಸ್ಥಾನವನ್ನು ಕೊಟ್ಟಿರುತ್ತಾರೆ. ಮತ್ತು ನಾನು ಏನೇನು ಕೆಲಸ ಮಾಡಬೇಕು ಅದು ಕೆಲಸಗಳನ್ನು ನಾನು ನನ್ನ ಸ್ವಇಚ್ಛೆಯಿಂದ ನಾನು ಮಾಡಿ ಮುಗಿಸುತ್ತೇನೆ. ನಾನು ಹೇಳುವುದು ಇಷ್ಟೇ, ಎಲ್ಲರೂ ಊರಿನಲ್ಲಿ ಎಲ್ಲ ಸರಿಸಮಾನ ನನಗೆ. ಅದರಂತೆ ನಾನು ಏನು ವಹಿಸ್ಕೊಂಡಿರ್ತೀನೋ ಆ ಕೆಲಸಗಳು ಮಾಡಿ ಎಲ್ಲರಿಗೂ ಸಹಾಯ ಆಗುವಂತೆ, ಎಲ್ಲರೂ ಮೆಚ್ಚುವಂತೆ ನಾನು ಕೆಲಸವನ್ನು ಮಾಡಿ ಮುಗಿಸುತ್ತೇನೆ. 12 ಜನ ಇದ್ದರು, ಅದರಲ್ಲಿ 8 ಜನ ನನಗೆ ನಾಮಿನೇಷನ್ ಮಾಡಿ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಉಪಾಧ್ಯಕ್ಷರು ಏನಿಲ್ಲ, ಒಂದೇ ಅವ್ರಿಗೊಂದು ಒಂದು ಸ್ಥಾನ ಕೊಟ್ಟಿದ್ದೀವಿ.
ಒಂದು ಒಂದು ಸ್ಥಾನ ಅವ್ರಿಗೆ ಕೊಟ್ಟಿದ್ದೀರಿ. ಇವಾಗ ರೈತರಿಗೆ ಬೇಕಾಗಿರುವಂಥದ್ದು ಹುಲ್ಲು ಮತ್ತೆ ಏನು ಬಿತ್ತನೆ ಬೀಜ, ರಸಗೊಬ್ಬರ, ಇವನ್ನೆಲ್ಲ ಹೇಗೆ ಇದು ಮಾಡ್ತೀರಿ ಅಂತ?
ಎಲ್ಲ ನಾನು ಡೈರಿ ಇದ್ರ ಕಡೆಯಿಂದ ನಾನು ಯಾವ ಥರ ಮಾಡಬೇಕು ಆ ಥರ ಮಾತಾಡಿ ನಾನು ಅವ್ರಿಗೆ ಏನೇನು ಹೆಲ್ಪ್ ಬೇಕೋ ಅದೆಲ್ಲ ಮಾಡಿಸ್ಕೊಡ್ತೀನಿ.
Okay madam.
ಯಾವುದೇ ರೀತಿ ಇದು ಅವ್ರು ಏನೇ ಕೇಳಲಿ, ನಮ್ಗೆ ಈ ಥರ ಬೇಕು, ನಮ್ಗೆ ಸಹಾಯ ಮಾಡಿ ಅಂತ ಬಂದು ಕೇಳಿದಾಗ ಯಾವುದೇ ನನ್ನ ಸ್ವಇಚ್ಛೆಯಿಂದ ನಾನು ಯಾವುದೇ ಮನಸ್ಸಿನಲ್ಲಿ ಇಟ್ಕೊಂಡಂಗೆ ಅವರಿಗೆ ಮಾಡಿ ನಾನು ತೋರಿಸ್ಕೊಡ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ವಿಜಯ್ ಕುಮಾರ್, ರಾಮಚಂದ್ರಯ್ಯ, ಸೆಕ್ರೆಟರಿ ಪವಿತ್ರ, ಮಾಜಿ ನಿರ್ದೇಶಕಿ ಶೋಭಾ, ಹಾಲಿ ನಿರ್ದೇಶಕರುಗಳಾದ ಗಂಗಮ್ಮ, ನರಸಮ್ಮ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.